ಸಾಯಿ ಜ್ಯೋತಿ ಪ್ಯಾರಾಮೆಡಿಕಲ್ ಕಾಲೇಜ್ಗೆ, ಸಾಯಿ ಜ್ಯೋತಿ ಪ್ಯಾರಾಮೆಡಿಕಲ್ ಕಾಲೇಜ್ಗೆ, ಹೆಣ್ಣು ಮಕ್ಕಳಿಗೆ ಆಗುತ್ತಿರುವ ಅನೈತಿಕ ಕಾರ್ಯಕ್ಕೆ, ಶಾಲಾ ಶಿಕ್ಷಕರಿಗೆ, ಪ್ಯಾರಾಮೆಡಿಕಲ್ ಕಾಲೇಜ್ ಶಾಲಾ ಶಿಕ್ಷಕರಿಗೆ.
ಇವ್ರು ಅಣ್ಣವ್ರು ನಾನು ಕರೆದು ಅಷ್ಟೇ ಕಿವ್ಯಾಗ ಹೇಳಿದ್ದೆ.
ಒಂದು ಬಂದಂಗೆ ಬೈಟಂಗೆ ಒಂದೆರಡು ಒಂದೆರಡು ಘೋಷಣೆ ಹೊಡೀರಿ, ಒಂದೆರಡು ಘೋಷಣೆ ಬೀಳಿ ಅವನು ಅವನ ಇಲ್ಲ ಇಲ್ಲ, ಘೋಷಣೆ ಬೀಳಿ ಒಂದೆರಡು.
ಈ ಒಂದು ಸಂಸ್ಥೆ, ಶಿಕ್ಷಣ ಸಂಸ್ಥೆ, ಸಾಯಿ ಶಿಕ್ಷಣ ಸಂಸ್ಥೆ ಅಂತೇಳಿ ಇದು ಒಂದು ಮಕ್ಕಳಿಗೆ ಒಂದು ಮಾರ್ಗದರ್ಶನ, ಶಿಕ್ಷಣ, ಅನುಶಾಸನ ಎಲ್ಲ ಕಲಿಸುವಂತ ಒಂದು ದೇ ದೇವ ದೇವ ಮಂದಿರ ಇದ. ಇಂತಲ್ಲಿ ವಿದ್ಯಾಮಂದಿರ ಅಂದ್ರೆ ದೇವ ಮಂದಿರ. ಇಂತಲ್ಲಿ ನಾವು ಏನಪ್ಪಾ ಅಂದ್ರೆ ಮಕ್ಕಳನ್ನ ಭರೋಸೆ ಮಾಡಿ ತಾಯಿ ತಂದೆ ಬೆಳೆಸ್ಬೇಕಾದ್ರೆ ಹೆಣ್ಣು ಮಕ್ಕಳನ್ನ ಬಹಳ ಪ್ರಯತ್ನದಿಂದ ಅವ್ರು ಏನೋ ದುಡಿದು ಮಾಡಿ ಅವ್ರ ಶಿಕ್ಷಣ ಆಗ್ಲಿ ಅಂತೇಳಿ ಇವತ್ತ ಯಾವಪ್ಪ ಅಂದ್ರೆ ಮೆಡಿಕಲ್ ಸೈಡ್ದಾಗ ನರ್ಸಿಂಗ್ ಅಂತ ಹೇಳಿ ಕಳಿಸ್ಕೊಟ್ಟಾರು. ಇಲ್ಲಿ ಬಂದ ಬಳಿಕ ಯಾರ ಮ್ಯಾಗ ವಿಶ್ವಾಸ ಮಾಡೋದು? ಇವತ್ತ ಈ ಶಿಕ್ಷಕರನ್ನ ಇಲ್ಲಿ ಶಿಕ್ಷಕರನ್ನ ಅದನ್ನ ಆ ಮಗಳನ್ನೂ ಆ ಮಕ್ಕಳನ್ನು ಎತ್ಕೊಂಡು ಕಿಸಿಂದ ಇವತ್ತು ಹೋಗಿ ಹದಿನೈದು ದಿವಸ ಆತತ್ ಇಲ್ಲಿಂದ. ಆದ್ರೂ ಈ ಶಿಕ್ಷಣ ಸಂಸ್ಥೆಯವ್ರು ಹೋಗಿ ಅವ್ರ ಮನೆಗೆ ಭೇಟಿಯಾಗಿ ನಿಮ್ಗೆ ಏನ್ರ ಒಂದ್ ನ್ಯಾಯ ಕೊಡಿಸ್ತೀವಿ, ನಾವು ನಿಮ್ ಜೊತೆ ಇದೀವಿ, ಅದನ್ನ ಏನ್ರ ಮಾಡಿ ಸರ್ಚ್ ಮಾಡೋನು, ಪೊಲೀಸ್ ಸ್ಟೇಷನ್ಗೂ ನಿಮ್ ಜೊತೆ ಬರ್ತೀವಿ ಅಂತ ಹೇಳಿ ಯಾವುದೂ ಅವ್ರಿಗೆ ಪ್ರತಿಕ್ರಿಯೆ ಕೊಟ್ಟಿಲ್ಲ ಅವ್ರ ಮನೆಗೆ ಹೋಗಿ. ಅಂದ್ರ ಇದ್ರ ಅರ್ಥ ಏನಪ್ಪಾ ಅಂದ್ರ ಇವರು ಇದ್ರಾಗ ಇನ್ವಾಲ್ವ್ ಅದಾರ ಅದಾರ ಅಂದಂಗಾತು. ಮುಂದೆ ಏನಪ್ಪಾ ಅಂದ್ರ ಇನ್ನೂ ಮಕ್ಳು ಇಲ್ಲಿ ಅದಾವು, ಒಂದ್ರ ನೋಡಿ ಒಂದ್ ಮಕ್ಳುಗಳು ಹಿಂಗ ಮನಿ ಬಿಟ್ಟು ಓಡಿ ಹೊಂಟು ಅಂದ್ರ ಈ ನಮ್ಮ ದೇಶದ ಕಲ್ಚರ್ ಏನ? ಅದರ ಸಲುವಾಗಿ ನಾವೆಲ್ಲ ಏನಪ್ಪಾ ಅಂದ್ರೆ ಮುಂದಿನ ದಿನಮಾನದಾಗಿ ತಾಯಿ ತಂದೆ ಕಣ್ಣೀರ್ ಹಾಕ್ಲತ್ತಾರ. ಇಲ್ಲಿ ಬಂದ ನಮ್ಮ ಸೈನಿಕ ಸಂಘಟನೆ ಯಾವತ್ತು ಈಗ ರಕ್ಷಣಾ ವೇದಿಕೆ ಆಗಿರ್ಬೋದು, ಇಲ್ಲಿ ನಮ್ಮ ಅಥಣಿಯಲ್ಲಿರುವಂತ ಸಂಘಟನೆಗಳು ಇಂಥ ನ್ಯಾಯ ಕೊಡಿಸೋ ಸಲುವಾಗಿ ನಾವು ಯಾವತ್ತು ಮುಂಚೂಣಿಯಲ್ಲಿ ಇದೀವಿ. ಆ ಪೊಲೀಸರು ಏನಪ್ಪಾ ಅಂದ್ರೆ ಇವತ್ತ ಆ ಕಂಪ್ಲೇಂಟ್ ತಗೊಂಡಿದ್ರಂದ್ರೆ ಇಲ್ಲಿ ತನಕ ಯಾಕೆ ಅವ್ರನ್ನ ಎನ್ಕ್ವೈರಿ ಮಾಡಿಲ್ಲ, ಸರ್ಚ್ ಯಾಕೆ ಮಾಡಿಲ್ಲ? ಎರಡ್ ದಿವಸ ಆತು, ಸುಮಾರು ಹದಿನೈದು ದಿವಸ ಆತು ಅಂತ ಹೇಳ್ತಾರೆ ಇವ್ರ. ಎಂಟನೇ ತಾರೀಕು ರೀ, ಎಂಟನೇ ತಾರೀಕು ಹಿಡ್ಕೊಂಡು ಇಲ್ಲಿ ತನಕ ಏನ್ ಅವ್ರಿಗೆ ಏನೋ ಒಂದ್ ರಿಪ್ಲೈ ಇಲ್ಲ. ಪಾಪ ಅವ್ರು ಕಣ್ಣೀರ್ ಹಾಕೋತ್ ಮನ್ಯಾಗ ಕೂತಾರು. ಇದಕ್ ತಾವು ಪತ್ರಿಕಾ ಮಾಧ್ಯಮದವರು ಇದಕ್ ಸಹಕಾರ ಕೊಡ್ರಿ.